ವಾರ್ತೆಗಳ ವಿವರ. ರೈತರ ಜೀವನಾಡಿ ಎಂದೇ ಕರೆಯಲ್ಪಡುವ ಬಿಆರ್ಪಿಎಲ್ಲಿನ ಭದ್ರಾ ಜಲಾಶಯ ಭರ್ತಿಯಾಗುವ ಹಂತ ತಲುಪಿದ್ದು, ಇಂದು ಜಲಾಶಯದ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ತೆರೆಯುವ ಮೂಲಕ ನೀರನ್ನು ಹೊರಬಿಡಲಾಯಿತು. ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅಧ್ಯಕ್ಷತೆ ಹಾಗೂ ಭದ್ರಾ ಜಲಾಶಯ ನೀರಾವರಿ ಸಲಹಾ ಸಮಿತಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಭದ್ರಾ ನಾಲೆಗಳಿಗೆ ನೀರು ಹರಿಸುವಂತೆ ಸೂಚಿಸಿ ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ಸಭೆಯಲ್ಲಿ ಕೈಗೊಂಡ ನಿರ್ಣಯದಂತೆ ಇಂದು ಬೆಳಗ್ಗೆ ಒಂಬತ್ತು ಇಪ್ಪತ್ತರ ಸಮಯದಲ್ಲಿ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ಮೇಲೆತ್ತಿ ನೀರನ್ನು ಹೊರಬಿಡಲಾಯಿತು.
ತುಂಬ ಖುಷಿ ಆಯಿತು. ಲಾಸ್ಟ್ ಇಯರ್ ಅಂತೂ ಮಳೆ ಇಲ್ದೇ ನೀರಿಲ್ಲದೆ ತುಂಬ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಈ ವರ್ಷ ಒಳ್ಳೆ ಮಳೆ ಆಗಿ ಡ್ಯಾಮಲ್ಲಿ ತುಂಬ ನೀರು ಚೆನ್ನಾಗಿ ಬಂದಿದೆ. ಸೊ ನೀರು ಬಿಟ್ಟಿದ್ದಾರೆ ಇವತ್ತು, ನೋಡೋಣ ಅಂತ ಫ್ಯಾಮಿಲಿ ಜೊತೆ ಬಂದಿದ್ವಿ. ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. Thank you.
ಏನು ಅನ್ಸುತ್ತೆ ಮೇಡಮ್, ಎರಡು ಮೂರು ವರ್ಷದಿಂದ ಬರಗಾಲ ಇತ್ತು,
ಬರಗಾಲ ಇದ್ದಿದ್ದರಿಂದ ನೀರಿಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ನಾವು ಭದ್ರಾವತಿ ತಾಲೂಕಿನವರೇ, ಶಿವಮೊಗ್ಗ ಜಿಲ್ಲೆಯವರು. ಸೊ ನಮಗೂ ನೀರಿಗೆ ತುಂಬ ಸಮಸ್ಯೆ ಆಗಿತ್ತು. ತೋಟ ಜಮೀನು ಇರೋರಿಗೆ, ಗದ್ದೆ ಇರೋರಿಗೆ ನೀರಿಗೆ ತುಂಬ ಸಾಕಷ್ಟು ತೊಂದರೆ ಆಗಿತ್ತು. ಈ ವರ್ಷ ಸಾಕಷ್ಟು ಮಳೆ ಆಗಿರೋದ್ರಿಂದ ನಮಗೆ ನೀರಿನ ಬರಗಾಲ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಂಜಾಯ್ ಮಾಡಿದ್ರಾ?
ಖಂಡಿತವಾಗ್ಲೂ ಸರ್, ತುಂಬ ಎಂಜಾಯ್ ಮಾಡಿದ್ವಿ.
ಇದ್ದೀವಿ ಫ್ರೆಂಡ್ಸ್ ಎಲ್ಲ ಸೇರಿ ಕ್ಲಾಸಲ್ಲಿ ನಾವು ಒಂದು ಐವತ್ತು ಜನ ಇದ್ದೀವಿ. ಐವತ್ತು ಜನನೂ ಕೂಡ ಮ್ಯಾಮ್ ಹತ್ರ ಪರ್ಮಿಷನ್ ತಗೊಂಡು ಗೇಟ್ ಓಪನ್ ಆಗಿದೆ ಅಂತ ಎಲ್ಲ ಬಂದಿದ್ದೀವಿ, ಒಟ್ಟಿಗೆ ಬಂದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ನೋಡೋದಕ್ಕೆ.
ಎಂಜಾಯ್ ಮಾಡಿದ್ರಾ?
ಎಂಜಾಯ್ ಮಾಡ್ತಾ ಇದ್ದೀವಿ, ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೀವಿ. ಮೇಲೆ ಬಿಡಲ್ಲ ಅಂತಿದ್ದಾರೆ, ನೋಡಬೇಕು. ಇಲ್ಲಿಂದ ನೋಡೋದಕ್ಕೂ ಕೂಡ ತುಂಬ ವ್ಯೂ ಚೆನ್ನಾಗಿ ಅನಿಸ್ತಾ ಇದೆ. ತುಂಬ ಖುಷಿ ಆಯಿತು.
ಎಂಜಾಯ್ ಅಂತೂ ಮಾಡಿದ್ರಿ.
ಎಂಜ ತುಂಬ ಎಂಜಾಯ್ ಮಾಡ್ತಿದ್ದೀವಿ, ಮಾಡ್ತೀವಿ ಮುಂದೂ.
ನಿಮ್ಮ ಹೆಸರು?
ನನ್ನ ಹೆಸರು ಗುರು ಅಂತ, ಗುರು ಕಿರಣ್.